ಎಲ್ಲರಿಗೂ ನಮಸ್ಕಾರಗಳು. ಆಂತರಿಕ ಮೌಲ್ಯಮಾಪನದ ಪುಸ್ತಕ, ವಿಷಯ ಗಣಿತ, ತರಗತಿ 9ನೇ. ಇಲ್ಲಿ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ದಾಖಲಾತಿ ಸಂಖ್ಯೆ, ಜನ್ಮ ದಿನಾಂಕ, SATS number ಮತ್ತು ಮೊಬೈಲ್ ನಂಬರ್ಗಳನ್ನು ನಮೂದಿಸತಕ್ಕಂಥದ್ದು. ಈ ಕಡೆ ವಿಷಯ ಶಿಕ್ಷಕರು ಮತ್ತು ಮುಖ್ಯ ಗುರುಗಳು. ಇಲ್ಲಿ ರೂಪಣಾತ್ಮಕ ಮೌಲ್ಯಮಾಪನ 4ರಲ್ಲಿ ಬರುವಂತಹ ಎರಡು ಚಟುವಟಿಕೆಗಳಲ್ಲಿ ಈಗಾಗಲೇ 7ನೇ ಚಟುವಟಿಕೆಯನ್ನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ ಮತ್ತು ಅದರ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಅನ್ನು ಕೂಡ ಕೊಟ್ಟಿರ್ತೇನೆ. ಈಗ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ 4ರಲ್ಲಿ ಬರುವಂತಹ ಚಟುವಟಿಕೆ 8 ನೋಡೋಣ. ಮೊದಲಿಗೆ ನಾ ಚಟುವಟಿಕೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ಯಾವುದು ಅಂದ್ರೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಮತ್ತು ಸಂಖ್ಯಾಶಾಸ್ತ್ರ ಅನ್ನುವಂಥ ಎರಡು ಘಟಕಗಳು. ಇಲ್ಲಿ ಮೌಲ್ಯಾಂಕನ ಸೂಚಕಗಳನ್ನು ಕೊಡಲಾಗಿದೆ. ಅತ್ಯುತ್ತಮವಾಗಿ ಬರೆದರೆ 4, ಉತ್ತಮವಾಗಿ ಬರೆದರೆ 3, ಸಾಧಾರಣದಲ್ಲಿ ನೋಡಬೇಕು 2 ಅಥವಾ 1 ಅಂಕಗಳನ್ನು ಕೊಡ್ತಕ್ಕಂಥದ್ದು. ತೆಗೆದುಕೊಂಡಿರ್ತಕ್ಕಂಥ ಮಾನಕಗಳು ಯಾವುದು ಅಂದ್ರೆ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವುದು, ಘನದ ಘನಫಲವನ್ನು ಕಂಡುಹಿಡಿಯುವುದು, ದತ್ತಾಂಶಗಳ ಸಂಗ್ರಹ ಮತ್ತು ಪ್ರಸ್ತುತಿ, ದತ್ತಾಂಶಗಳನ್ನು ನಕ್ಷೆಗಳಲ್ಲಿ ಪ್ರತಿನಿಧಿಸುವುದು ಅಂತಕ್ಕಂಥದ್ದು. ಇಲ್ಲಿ ಅತ್ಯುತ್ತಮ ಬರೆದರೆ 4, ಈ ರೀತಿ ಮೇಲ್ಗಡೆ ಇರುವಂತಹ ಮಾನಕಗಳ ಆಧಾರದ ಮೇಲೆ ಇಲ್ಲಿ ಅಂಕಗಳನ್ನು ನಮೂದಿಸ್ತಕ್ಕಂಥದ್ದು. ಈಗ ಆ ಮಾನಕಗಳನ್ನು ನೋಡ್ತಾ ಹೋಗೋಣ. ಘನದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವುದು. ಪ್ರಶ್ನೆ 1 ಕೊಡಲಾಗಿದೆ. ಈ ಕೆಳಗಿನ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಅಳತೆಗಳೆಲ್ಲ ಸೆಂಟಿಮೀಟರ್ಗಳಲ್ಲಿವೆ. ಕ್ರಮ ಸಂಖ್ಯೆ, ಘನಾಕೃತಿ, ತ್ರಿಜ್ಯ, ಎತ್ತರ, ಓರೆ ಎತ್ತರ, ಉದ್ದ, ಅಗಲ ಮತ್ತು ಎತ್ತರ. ಇಲ್ಲಿ ಆಯತ ಘನ ಇದೆ. ಇಲ್ಲಿ ಆಯತ ಘನಕ್ಕೆ ಓರೆ ಎತ್ತರ ಇವೆಲ್ಲ ಅವಶ್ಯಕತೆ ಇಲ್ಲ. ಹಾಗಾಗಿ ಆಯತ ಘನದ ಉದ್ದ 4 ಸೆಂಟಿಮೀಟರ್, ಅಗಲ 5 ಸೆಂಟಿಮೀಟರ್, ಎತ್ತರ 2 ಸೆಂಟಿಮೀಟರ್ ಆದ್ರೆ ಆಯತ ಘನದ ಒಂದು ಘನಫಲವನ್ನ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಮೇಲ್ಮೈ ವಿಸ್ತೀರ್ಣ, ಇಲ್ಲಿ ಎಲ್ಲ ಆಕೃತಿಗಳ ಮೇಲ್ಮೈ ವಿಸ್ತೀರ್ಣ, ಆಯತ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಎರಡನೇ ಆಕೃತಿ ಸಿಲಿಂಡರ್ ಇದೆ. ಸಿಲಿಂಡರ್ನ ತ್ರಿಜ್ಯವನ್ನು ಕೊಡಲಾಗಿದೆ, ಸಿಲಿಂಡರ್ನ ಎತ್ತರವನ್ನು ಕೊಡಲಾಗಿದೆ. ಇದನ್ನ ಈ ತ್ರಿಜ್ಯ ಮತ್ತು ಎತ್ತರವನ್ನು ಉಪಯೋಗಿಸಿಕೊಂಡು ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಶಂಕು ಮೂರನೇದು, ತ್ರಿಜ್ಯ 14 ಸೆಂಟಿಮೀಟರ್ ಕೊಡಲಾಗಿದೆ, ಓರೆ ಎತ್ತರ 5 ಕೊಡಲಾಗಿದೆ. ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಇಲ್ಲಿ ಪೈ ಆರ್ ಎಲ್ ಬರುವುದರಿಂದ ಓರೆ ಎತ್ತರ ಬೇಕಾಗುತ್ತೆ, ಹಾಗಾಗಿ ಓರೆ ಎತ್ತರವನ್ನು ಕೊಡಲಾಗಿದೆ. ಇನ್ನು ಚೌಕ ಘನಕ್ಕೆ ಸಂಬಂಧಪಟ್ಟಿರುವಂತಹ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಸೆಂಟಿಮೀಟರ್ ಕೊಡಲಾಗಿದೆ. ಈ ಚೌಕ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಮಾನಕ 2ಕ್ಕೆ ಸಂಬಂಧಪಟ್ಟಿರುವಂತೆ ಘನದ ಘನಫಲವನ್ನು ಕಂಡುಹಿಡಿತಕ್ಕಂಥ ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ, ಈ ಕೆಳಗಿನ ಘನಾಕೃತಿಗಳ ಘನಫಲವನ್ನು ಕಂಡುಹಿಡಿರಿ. ಮತ್ತೆ ಆಯತ ಘನವನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಕೊಡಲಾಗಿದೆ. ಇಲ್ಲಿ ಏನು ಕಂಡುಹಿಡಿಬೇಕಂದ್ರೆ ಆಯತ ಘನದ ಘನಫಲ, ಉದ್ದ ಇಂಟು ಅಗಲ ಇಂಟು ಎತ್ತರ. ಸಿಲಿಂಡರ್ ಕೊಟ್ಟಿದ್ದಾರೆ. ಸಿಲಿಂಡರ್ನ ತ್ರಿಜ್ಯ 7 ಸೆಂಟಿಮೀಟರ್, ಎತ್ತರ 14 ಸೆಂಟಿಮೀಟರ್ ಆದ್ರೆ ಈ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯಿರಿ. ಅದೇ ರೀತಿ ಶಂಕುವಿನ ತ್ರಿಜ್ಯ 14 ಸೆಂಟಿಮೀಟರ್, ಎತ್ತರ. ಈ ಘನಫಲವನ್ನು ಕಂಡುಹಿಡಿಯುವಾಗ ಓರೆ ಎತ್ತರ ಅವಶ್ಯಕತೆ ಇರುವುದಿಲ್ಲ, ಹಾಗಾಗಿ ಇಲ್ಲಿ ಬಿಡಲಾಗಿದೆ. ಹಾಗಾಗಿ ಶಂಕುವಿನ ಎತ್ತರವನ್ನು ಕೊಡಲಾಗಿದೆ 7 ಸೆಂಟಿಮೀಟರ್. ಈ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ.
ಇನ್ನು ಚೌಕ ಘನ ಇದೆ. ಚೌಕ ಘನದಲ್ಲಿ ಉದ್ದ ಕೊಡಲಾಗಿದೆ, ಅಗಲ ಮತ್ತು ಎತ್ತರಗಳೆಲ್ಲ ಒಂದೇ ಆಗಿರುತ್ತೆ. ಹಾಗಾಗಿ ಈ ಚೌಕ ಘನದ 4 ಸೆಂಟಿಮೀಟರ್ ಪ್ರತಿ ಬಾಹು 4 ಸೆಂಟಿಮೀಟರ್ ಇದ್ದಾಗ ಅದರ ಘನಫಲವನ್ನು ಕಂಡುಹಿಡಿಯಿರಿ ಅಂತ. ಇನ್ನು ಮಾನಕ 3ಕ್ಕೆ ಸಂಬಂಧಪಟ್ಟಿರುವಂತೆ ದತ್ತಾಂಶಗಳ ಸಂಗ್ರಹ ಮತ್ತು ಪ್ರಸ್ತುತಿ. ಪ್ರಶ್ನೆ 3 ನೋಡಿ. ಒಂದನೇದು, ನಿಮ್ಮ ತರಗತಿ 20 ವಿದ್ಯಾರ್ಥಿಗಳು ಗಣಿತದ ಕಿರು ಪರೀಕ್ಷೆಯಲ್ಲಿ 20 ಅಂಕಗಳಿಗೆ ಪಡೆದ ಅಂಕಗಳ ಮಾಹಿತಿಯನ್ನು ಸಂಗ್ರಹಿಸಿ ಪಟ್ಟಿಯನ್ನು ಮಾಡತಕ್ಕಂಥದ್ದು. 20 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಆ 20 ವಿದ್ಯಾರ್ಥಿಗಳಿಗೆ 20 ಅಂಕಗಳಲ್ಲಿ ಎಷ್ಟೆಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಒಂದು ಸಂಗ್ರಹವನ್ನು ಮಾಡಿ ಒಂದು ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥ. ಅದೇ ರೀತಿ ಮೇಲಿನ ಪ್ರಶ್ನೆಯಲ್ಲಿ ಪಟ್ಟಿ ಮಾಡಿದ ಮಾಹಿತಿಯನ್ನು ಉಪಯೋಗಿಸಿ ವರ್ಗಾಂತರದ ಗಾತ್ರ 0 to 5, 5 to 10 ಇರುವಂತೆ ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸಿ. 0 to 5, 5 to 10, 10 to 15, 15 to 20 marks ತನಕ ಇದೆಯಲ್ಲ, ಈ ರೀತಿ ಒಂದು ಆವೃತ್ತ ವಿತರಣಾ ಪಟ್ಟಿಯನ್ನು ಇದೇ ಮಾಹಿತಿಯನ್ನು ಕಲೆಕ್ಟ್ ಮಾಡಿರ್ತಕ್ಕಂಥ ಮಾಹಿತಿಯನ್ನು ತೆಗೆದುಕೊಂಡು ಇಲ್ಲಿ ವರ್ಗಾಂತರದ ಗಾತ್ರ ಈ ರೀತಿಯಾಗಿರುವಂತೆ ವಿತರಣಾ ಪಟ್ಟಿಯನ್ನು ತಯಾರು ಮಾಡುವಂಥದ್ದು. ಇನ್ನು ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂಥದ್ದು ದತ್ತಾಂಶಗಳನ್ನು ನಕ್ಷೆಗಳಲ್ಲಿ ಪ್ರತಿನಿಧಿಸುವುದು ಪ್ರಶ್ನೆ ಸಂಖ್ಯೆ 4. ಅದೇ ಮಾನಕ 3ರಲ್ಲಿ ಈಗಾಗಲೇ ಮಾನಕ 3ರಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿದ್ದೇವೆ, ಆವೃತ ವಿತರಣಾ ಪಟ್ಟಿಯನ್ನು ತಯಾರು ಮಾಡಲಾಗಿದೆ. ಈ ಮಾಹಿತಿಯಿಂದ ಹಿಸ್ಟೋಗ್ರಾಮ್ ಅನ್ನು ರಚಿಸಿ ಅಂತ. ಮತ್ತೆ ಅದೇ ಪ್ರಶ್ನೆ ಎರಡನೇದು, ಮಾನಕ 3ರಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿ ಆವೃತ ವಿತರಣಾ ಪಟ್ಟಿ ತಯಾರಿಸಲಾಗಿದೆ. ಈ ಮಾಹಿತಿಯಿಂದ ಆವೃತ್ತಿ ಬಹುಭುಜಾಕೃತಿಯನ್ನು ರಚಿಸಿ. ಅಂದ್ರೆ ಇಲ್ಲಿ ಹಿಸ್ಟೋಗ್ರಾಮು ಮತ್ತು ಆವೃತ್ತಿ ಬಹುಭುಜಾಕೃತಿಯನ್ನು ರಚಿಸ್ತಕ್ಕಂಥದ್ದು. ಇದು ಈ ಚಟುವಟಿಕೆ 8ಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ಚಟುವಟಿಕೆ 8 ಚಟುವಟಿಕೆಗಳು ಮತ್ತು ರೂಪಣಾತ್ಮಕ ಮೌಲ್ಯಮಾಪನ 4 ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ಉತ್ತರಗಳ ವಿಡಿಯೋಗಳನ್ನು ಹಾಗೂ ಈಗಾಗಲೇ SA1 ಪ್ರಶ್ನೆ ಪತ್ರಿಕೆನೂ ಕೂಡ ನಾನು ಮಾಡಿದ್ದೇನೆ. ಇದು SA2 ಪ್ರಶ್ನೆ ಪತ್ರಿಕೆ ಕೂಡ ಈಗಾಗಲೇ ಅದರ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.